I am famous surgery ಬತ್ತರಿ Basappa Ullagaddi. ಹಣ ನನಗ, ಹೆಣ ನಿಮಗ ಅಂತ ಫೇಮಸ್ ಡಾಕ್ಟರ್. ಮತ್ತೆ ನಿಂತ್ರಿ ನರ್ಸ್ ಸಂಜನಾಜಿ ಅವ್ರೆ.
ಡಾಕ್ಟ್ರೇ.
ಓ.
ಡಾಕ್ಟ್ರೇ.
ಏ, ಡಾಕ್ಟರ್ ಇದಾರೆ, ಹೋದರ್ ನೈ.
ಅವರು ಎಲ್ಲ ಡಾಕ್ಟರ್.
ಅಲ್ಲ, ಅವ್ರ ಪೇಷಂಟ್ಗಳು ಅಷ್ಟು. ಏ, ಏನಾಗೈತಿ?
ಡಾಕ್ಟ್ರೇ, ಐತಿಲ್ರಿ.
ಏನೈತಿ?
ನನಗ ನಿನ್ನೆ ಒಂದ್ ಕನಸು ಬಿದ್ದಿತ್ತು.
ಯಾರಿಗೆ ಬೀಳಾರ ಕನಸಿಗೆ ಬಿದ್ದೈತಿ? ಹೇಳ, ಏನ ಬಿದ್ದೈತಿ?
ಆ ಕನಸ್ನ್ಯಾಗ ನೀವು ಬಂದಿದ್ರಿ.
ಎಸ್ ಎಸ್, ಏನಂತ ಬಂದಿದ್ದಿಲ್ಲ? ಬಂದು ಏನ್ ಮಾಡ್ದೆ?
ಬಂದು ಬಂದು ಬಂಗಾರ ಜುಮ್ಕಿ, ಬಂಗಾರ ಬ್ರಾಸ್ಲೆಟ್, ಬಂಗಾರ ಬ್ರಾಸ್ಲೆಟ್ ಎಲ್ಲಾನು ಕೊಡ್ಸಿದ್ರಿ.
ಬಂದು ಬಂದು ಹೌದಾ?
ಹಾ.
ವ್ಯಾಪಾರದಿಂದ ತೆಗೆದಿಟ್ಕ.
ಯಾಕ್ರಿ?
ಒಳ್ಳೆ ಮುಳ್ಳೆ ಕೊಡ್ಸಕ್ಕಾಗಲ್ಲ. I am famous surgery ಭರ್ಜರಿ ಬಸಪ್ಪ ಉಳ್ಳಾಗಡ್ಡಿ. ಹಣ ನನಗ. ನೀವೇ ಶುರು ಮಾಡಿದ್ರಿ ಅಪ್ಪ. ನಂಗೆ ಗೊತ್ತಾಯ್ತು, ಈ ಡೈಲಾಗ್ ಹೇಳಕ್ ಬಾ ನೀವು. ಯಾವ ಪೇಷಂಟ್ ಬಂದವನ?
ಹಾ, ಸರಿ ಸರಿ ಸರಿ.
ಹಾ.
ಬಂದ್ರಿ ಬಂದ್ರಿ ಬಂದ್ರಿ.
ಈ ಕಡೆ ಬಾ, ಈ ಕಡೆ ಬಾ. ಆ ಮಗ ಕುಂಟುವಂತ ಬರೆದು ನೋಡಿದ್ರ ಸಣ್ಣ ವಯಸ್ಸಿನಾಗ ಪೋಲಿಯೋ ಆಗಿರ್ಬೇಕಂತ ನನಗ ಅನ್ಸುತ್ತ.
ಡಾಕ್ಟರ್, ನಿಮ್ಗೆ ಹುಚ್ಚಿಗೆ ಹಿಡ್ದೈತೇನ್ರಿ?
ಯಾಕ?
ಅವ್ನ್ ಕಾಲ್ ಮುರ್ದಿರ್ಬೇಕಿಲ್ಲ, ಆಕ್ಸಿಡೆಂಟ್ ಆಗಿರ್ಬೇಕ್ರಿ.
ಕಾಲು ಮುರಿದೈತಿ ಅಂತಿ?
ಹಾ.
ನನಗೆ ನಂಗ ಅನ್ಸೋದು ಕೊಡೋದ್ರ.
ಕೇಳ್ತೀನಿ ತಡ್ರಿ.
ಕೇಳೇ ಬಿಡ್ತೀನಿ ಅವನಿಗೆ.
ಯಾ ನನ್ನ ಮಗ ನಿಮ್ಮ ಇಬ್ಬರಿಗೆ ಡಾಕ್ಟರ್ಗೆ ಕಲಿಸಿದ?
ಯಾಕೆ?
ಡಾಕ್ಟರ್ ಸಾಹೇಬ್ರ, ನೀವು ತಿಳ್ಕೊಂಡು ನನಗೆ ಪ್ರಾಬ್ಲಮ್ ಆಗಿಲ್ಲ.
ಹಾ.
ಯಾವ ತಾಯಿ ಜಗದಂಬ, ನೀವು ತಿಳ್ಕೊಂಡು ನನಗೆ ಕಾಲು ಮುರಿದಿಲ್ಲ.
ಹಾ. ಮತ್ತೇನಾಗೈತೆ ಒಲೆ ಕಾಲಿಗೆ?
ಚಪ್ಪಲ್ ಮಾರ್ರೆ.
ಚಪ್ಪಲಿ ಕರ್ದೈತಿ. ಯಾಕೋ?
ನೋಡ್ರಿ ಸಾಹೇಬ್ರ, ಬಾಯಾಗಿನ ಹಲ್ಲೆಲ್ಲ ಮುರಿದವ್ರಿ.
ಅವ್ವ! ಏನ್ ಇದು, ಬಾಯಾಗ ಹಲ್ಲ ಮುರಿದವಲ್ಲ?
ಹೌದ್ರಿ.
ಏನಾಗೈತೆ ಒಲೆ?
ಮೊನ್ನೆ ಹಬ್ಬದ ದಿನ ನಾನು ಹೆಂಡತಿ ಚಕ್ಲಿ ಮಾಡ್ತೀನಿ ಸರ್.
ಲೇ, ಬ್ಯಾಡ ಅಂತ ಹೇಳಕ್ ಆಗಲ್ಲ.
ಬ್ಯಾಡ ಅಂದ್ಯಾರಿ, ಬ್ಯಾಡ ಅಂದಿದ್ದಕ್ಕೆ ಮುರಿದ.
ಯಪ್ಪ, ನನಗ ಸುತ್ತ ಪೇಷಂಟ್ ಬರ್ತಾವ.
ಡಾಕ್ಟ್ರೇ.
ಇವ ಪಕ್ಕ ಡಾಕ್ಟರ್ ಆತ.
ಡಾಕ್ಟ್ರೇ. ಸರ್, ನಿಮ್ಮ ಅವಶ್ಯಕತೆನೇ ಇಲ್ಲ, ಇಷ್ಟು ಜನ ಡಾಕ್ಟರ್ಗಳಿದಾವ್ರಿ.
ಓ ಮೈ ಗಾಡ್, ರಿಯಲಿ?
ಹಾ.
ಇತ್ತ.
ಬಾ, ಏನಾತು? ಹಿಂಗ್ಯಾಕೆ ದೇವ ಬಿಡಿಸೋರ್ಗತಿ ಆಗಿದೆ? ಏನಾತು ಹೇಳು.
ಬೆವ್ರು ಬಂದೈತ್ರಿ ಬೆವ್ರು.
ಹಾಬು ಏನಾಯ್ತು ಹೇಳು.
ಐತಲ್ರಿ, ನನ್ನ ಕೈ ನೋಸಾತೈತ್ರಿ ಡಾಕ್ಟ್ರ.
ಕೈ ನುಗ್ಗಿಸ್ತೈತ, ಈ ಕಡೆ ಬಾ ನೀನು.
ಹಾ ಹಾ ಬಂದ್.
ಕೈ ನುಗ್ಗಿಸ್ತೈತ, ಅದಕ್ಕೆ ಯಾಕೆ ಚಿಂತೆ ಮಾಡ್ತಿ?
ಹಾ ಹಾ
ನಾನದಿನಿ. I am famous surgery in ಭರ್ಜರಿ ಬಸಪ್ಪ ಉಳ್ಳಾಗಡ್ಡೆ. ಹಣ ನನಗ.
ಹಣ ಎತ್ತಿ ಹೋಗಂಗೆ ಕಾಣ್ತಾರೆ ಇರ್ತ.
ನನಗೆ ಹೇಳಾಕ್ ಬಿಡ್ರಿ ಒಂದ್ ಚೂರು ಚೂರು. ನನಗೂ ಪಗಾರ ಕೊಟ್ಟು ಕರ್ಸ್ಯಾರ ಇಲ್ಲಿ. ಇಲ್ಲ ಬಾ, ಏನಾಗೈತೆ ನಿನಗ? ಕೈ ನೋಸತ್ತಲ್ಲ? ಹಾ, ಓ
ಓ ಡಾಕ್ಟ್ರ, ಈಗೆಲ್ಲ ಹೆಣ್ಮಕ್ಳು ಕೈಯದು ಹಿಡಿಬಾರ್ದ್ರಿ ಹಂಗೆ.
ಡಾಕ್ಟರ್ ಏನ್ ಮಾಡಿದ್ರು ತಪ್ಪು ತಿಳ್ಕೊಬಾರ್ದು.
ಓ, ಅಂದ್ರೆ ನಿಮ್ಮ ತಪ್ಪು ಅಲ್ಲಿದು, ನಿಮ್ಮ ಉಳ್ಳಾಗಡ್ಡಿ ತಪ್ಪು ಐತಿ.
ಇದು ನನ್ನ ತಪ್ಪಲ್ಲ. ಲೇ ಡಾಕ್ಟರ್, ಲೇ ಸಮರು ಬಾ. ಈಗೇನು ನಿನ್ನ ಕೈ ತ್ರಾಸಾಗತ್ತ? ಜಗತ್ತಿನಾಗ ನನ್ನಂತ ಡಾಕ್ಟರ್ ಹುಡುಕಿದ್ರು ನಿನಗೆ ಸಿಗಂಗಿಲ್ಲ.
ಹೌದು, ಮಂಡಸು ಜಗಳ ನೋಡಿ ನಾವು ನೀರು ಹಾಕಿ ಅದನ್ನೇ ಹೊಡಿದೆ ಎಲ್ಲರಿಗೆ.
ಬಾ, ಅದು ಹೇಳ್ತಾನೆ, ತಲೆ ಕೆಡ್ಸ್ಕೊಂಬ. ನೀನು ಗೊತ್ತಾಯ್ತಲ್ಲ? ಬಾಯ್. ಈಗ ಏನಾಗಿತ್ತು ಗೊತ್ತಾ? ನಾನು ಕೊಡೋ ಟ್ರೀಟ್ಮೆಂಟ್ ಇಡೀ ಜಗತ್ತಿನಾಗ ಯಾರು ಕೊಡಂಗಿಲ್ಲ. ಇತ್ತ ಬಾ.
ಏ ಏ ಅಣ್ಣ, ಚಾವಿ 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 ಕೊಡ್ರಿ.
ಆರಾಮಾತೆ, ಆರಾಮಾತೆ.
ಯಾರದಲ್ಲಿ ಚಾವಿ? ಚಾವಿ ಇಲ್ಲ.
ಏ, ಎದಕ್ಕೊಲೆ ಚಾವಿ?
ಎಲ್ಲ ಪೀಡ್ಸ್ ಬರ್ಲಿಲ್ಲ ನಿಮಗೆ?
ಪೀಡ್ಸಲ್ಲೇ, ಖುಷಿ ಆಗೈತಿ, ಖುಷಿ.
ಓ, ಖುಷಿ ಆದ್ರೆ ಹಿಂಗೆ ಅಳಿಗಾಡ್ಸ್ಕೊತೀರಿ ನೀವು? ಓ, ಅಂದ್ರೆ ಭಾರಿ ಬಿಡ್ರಿ.
ವಾವ್, ಮೇಕಪ್ ಮಾಡ್ಕೋತಿ. ಓ
ಬೆವ್ರು ಬರಾದಿತ್ತಲ್ಲ ಮೇಕಪ್ ಎಲ್ಲ.
ಬಾ, ಬಾಯ್.
ಭುಜಾನು ಸಾತೈತ್ರಿ ಡಾಕ್ಟ್ರ.
ಭುಜ ನುಗ್ಸತ್ತ, ಅದಕ್ಕೆ ಯಾಕೆ ಚಿಂತೆ ಮಾಡ್ತಿ?
ಹಾ
ಡಾಕ್ಟರ್ ಸಾಹೇಬ್ರು ಇಬ್ರು ಚಿಂತೆ ಮಾಡಬೇಡ್ರಿ, ಇದು ಒಂದು ಚಾನ್ಸ್ ನನಗೆ ಕೊಡ್ರಿ ಬರ್ರಿ.
ಹಾ, ಸರಿ ಸರಿ, ಆ ಕಡೆ ನಿನಗೆ ಅವಕಾಶ ಇಲ್ಲ.
ಡಾಕ್ಟರ್ ಸಾಹೇಬ, ನೀವು ಉಳ್ಳಾಗಡ್ಡಿ ತಿಂದಿರ್ಬೇಕು, ನೀವು ನುಗ್ಗಿಕಾಯಿ ಸಾರು ತಿಂದಿರಿ ಬರ್ರಿ.
ಹಾ ಹಾ, ಸರಿ ಒಲೆ, ನಾ ಅದಿನ ಅದಕ್ಕೆ, ನೀ ಬರಬೇಡ ಅದಕ್ಕೆ, ನೀ ಬರಬೇಡ, ನಾ ಅದೀನಿ. ಏನಾಗೈತಿ ನಿನಗ? ಭುಜ ನುಗ್ಸತ್ತ, ಚಿಂತೆ ಮಾಡ್ಬೇಡ, ನಾನ್ ಅದೀನಿ. I am famous surgery in ಭರ್ಜರಿ ಬಸಪ್ಪ ಉಳ್ಳಾಗಡ್ಡೆ. ಹಣ ನನಗ. ಬಾ, ಇಲ್ಲೇ ಬಾ. ಹಾ, ಭುಜ ನುಗ್ಸತ್ತಲ್ಲ, ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡ್ತೀನಿ, ಓಕೆ? ಅಂದ್ರ ಗುಬ್ಬಚ್ಚಿ ಕುಡುಮೆ ಅವು ಏನಾಯ್ತು?
ಏ ಬಿಡ್ರಿ, ಬ್ಯಾರೆ ಕೊಡ್ರಿ. ಕೈಯಾಗ ಏನ್ರಿ ಕುರ್ಪಿ ಕುಡ್ದಲ್ ಗಿಡೋಲ್ ಕೊಡ್ರಿ ಸಲ. ಇದು
ಎದಕ್ಕೋಲೆ?
ಆಗಲೇ ಚಾವಿ ಎದ್ದಿದೆ, ಕುಡ್ದಲೇ ಕೊಡ್ತೇವೆ ನಾವು ಕೈಯಾಗ ಈಗ.
ಆಯ್ತ್ ಬಾ, ಮತ್ತೇನಾತ ಹೇಳು.
ಡಾಕ್ಟ್ರ
ಅವ್ವ, ಹಂಗ ಅನ್ಬೇಡಿ ಅವ್ವ, ನಮ್ಮ ನುಗ್ಗಿಕಾಯಿ ತಡ್ಕೊಳಂಗಿಲ್ಲ.
ನೀವು ಸುಮ್ಮೀರಿ, ಲಾಸ್ಟ್ ಟ್ರೀಟ್ಮೆಂಟ್ ಐತ್ರಿ.
ಹೌದ್ರಿ
ಹಾ ಡಾಕ್ಟ್ರ, ನೀವು ಸಾತೈತ್ರಿ ಮತ್ತ.
ಡಾಕ್ಟರ್ ಸಾಹೇಬ್ರ, 100 ಎಕರೆ ಹೊಲ ಹೋದ್ರ ಚಿಂತೆ ಬಿಟ್ರಿ ಕೇಳ್ರಿ.
ಏ ಬ್ಯಾಡ ಒಲೆ, ನೀ ಎದಕ್ಕೆ ಬರ್ತೀಯ? ಸರಿ ಹೋಗ ಮಗನ. ಏ ಬಾಯ್ ಬಾಯ್ ಬಾಯ್. ಏನಾಗತ್ತ?
ಹನಿ ಸತ್ತ.
ಹಣೆ ನೋಸತ್ತ, ಅದಕ್ಕೆ ಯಾಕೆ ಚಿಂತೆ ಮಾಡ್ತೀನಿ? ಮೈ ಹೋ ನಾ, ನಾನದಿನಿ. I am famous surgery in ಭರ್ಜರಿ ಬಸಪ್ಪ ಉಳ್ಳಾಗಡ್ಡೆ. ಹಣ ನನಗ.
ಗೊತ್ತಾಯ್ತು ಬಾಯ್, ನೀವು ಈಟ್ ಸಂಗೊಳ್ಳಿ ಹುಡುಗರು ಅಂದ್ರೆ ಸಾಮಾನ್ಯ ಇಲ್ಲ. ಆ ಬಾಯ್ ಸುಮ್ಮನೆ ಒಂದ್ 2 ಸೆಕೆಂಡ್ ಗಪ್ರಿ.
ಹಾಫ್ ಚಡ್ಡಿ ಅವ್ರು.
ಹಾ, ಟ್ರೀಟ್ಮೆಂಟ್. ಹಾ, ಇಲ್ಲ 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 ಇಲ್ಲ. ಹುಡುಗರು ಸುಮ್ಮನೆ ಅವಕ್ಕೇನ್ ಮಾತಾಡ್ಸಿ ಗಪ್ರು.
ನೀವು ಸುಮ್ರೆ ಏನೋ ಕಮಿಟಿ ಅವ್ರು ಕೂತಾರ, ಸುಮ್ ಕೂತಾರ ಅವ್ರು.
ಹಾ,
10 ನಿಮಿಷ ಟೈಮ್ ಕೊಟ್ಟು ನೋಡ್ರಿ, ನೀವು ತಳಗ್ ಹೊಕ್ಕಿರ ಅವ್ರು ಮ್ಯಾಗ ಬರ್ತಾರ. ಈಗ ಅವ್ರು ಸಾಲಿ ಎಟ್ಟು ಕಲ್ತೀರಿ ಸಾಹೇಬ್ರಿ ನೀವು?
ಬಾಳ ಕಲ್ತೀನಿ, ಬಾಳ ಚಂದ ಓದ್ತೀನಿ.
ಅವಾಯಿ ಹೆಂಗ ಓದ್ತೀರಿ ನೀವು? ಹೋದ್ರ ನೋಡಿ
ಅ ಆ ಇ ಎ.
ಸಾಲಿ ಕಲಿ ಪದ್ಧತಿ ಏನ್ರಿ ಇದು?
ಹಾ,
ನಮ್ಮ ಸಣ್ಣ ಹುಡುಗರು 2 ಸೆಕೆಂಡ್ ಸಾಲಿ ಕಲಿಸ್ತಾರ ನಿಮಗೆ ನೋಡ್ರಿ.
ಹೆಂಗ್ ಕಳಿಸ್ತಾರಪ್ಪ? ಹಾ
ಅಮ್ಮ ಅಮ್ಮ
ಹಾ,
ಅನಾಥ ಸಾಲಿದಾವ್ರಿ.
ಏಯ್
ಅಮ್ಮ
ಓಯ್ ಪೂಜಾರ, ಇವ ನೋಡು ಪೂಜಾರ್ ಏನ್ ಮಾಡಾಕತ್ತಾನ? ಹಾ ಅಂತ ಮಸುಳಿ ಬಾಯಿ ತೆಗ್ದಂಗ ತೆಗಿಯಾಕತ್ತಾನ. ಲೇ, ಕನ್ನಡ ಮೇಡಮ್ ಇಂಗ್ಲಿಷ್ ಮೇಡಮ್ ನಿಂದು? ಹಾ, ಗೊತ್ತಿತ್ತು ನನಗ ಎಲ್ಲ ನಾಲೆಜ್. ಏಯ್ ಸುಮ್ಮನೆ
ಇವ್ರು ಒಯ್ದು ಎಲ್ಲಿ ಬಿಡೋದು ಗೊತ್ತೇನ್ರಿ?
ಏ ಬೇಡ, ಇವ್ರು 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 ಎಲ್ಲಿ ನಾನು ಸಾಲಿಗೆ ಎದಕ್ಕ ಕರ್ಕೊಂಡು ಹೋಗ್ತೀನಿ ಹೋಗಿ. ಏಯ್ ಬಾಯ್, ಏಯ್
ಮೇಡಮ್ ಅವ್ರ, ಮೇಡಮ್ ಅವ್ರ ಕರೆಯತ್ತಾರ ಡಾಕ್ಟರ್ ಸಾಹೇಬ್ರು.
ಬೆವರು ಬಂದಿತ್ತು, ಒಂದ್ ಕೊಡ ನೀರ್ ತಗೊಂಬರ ಕೃಷ್ಣ. ಬೆವರು ಬಂದಿತ್ತಂತ ಎಚ್ಚರು ತಲೆ ಮ್ಯಾಗ. ಬಾಯ್, ನೀನ್ ಹಡಿಗೆ ಹೋಗಿಲ್ಲ, ಟ್ರೀಟ್ಮೆಂಟ್ ಕೊಡ್ತೀನಿ ಬಾ. ಗುಬ್ಬಚ್ಚಿ ಗುಡ್ಡ ಒಳ ಬಾ, ಒಳ ಬಾ, ಒಳ ಬಾ.
ಏ ಅರೆ ಮಾತು, ಅರೆ ಮಾತು ಡಾಕ್ಟರ್.
ಡಾಕ್ಟರ್ ಸಾಹೇಬ್ರ, ಯಪ್ಪ. ಕೃಷ್ಣ ಪರಮಾತ್ಮ ನೋಡ್ದಂಗ ಆತಲ್ರಿ ಸಾಹೇಬ್ರ.
ತಥಾಸ್ತು.
ಏನ್ರಿ ಬರೇ ಮುತ್ತು ಕೊಡ್ತೀರಿ ಆರಾಮ್ ಮಾಡ್ತೀರಿ, ಮುತ್ತು ಕೊಡ್ತೀರಿ ಆರಾಮ್ ಮಾಡ್ತೀರಿ. 8 ಜಿಲ್ಲಾ ತಿರುಗಾಡಿ ಬರ್ತೀನಿ, ನಿಮ್ಮಂತ ಡಾಕ್ಟರ್ ಎಲ್ಲಿ ನೋಡ್ಲಿಲ್ರಿ. 6 ತಿಂಗಳಾಯ್ತ್ರಿ, ಕೂತ್ರ ಕುಂದರ್ಸಿ ಕೊಡಲ್ಲ, ನಿಂತ್ರ ನಿಂದ್ರಸಿ ಕೊಡಲ್ಲ. ನನಗೊಂದು ಮುತ್ತು ಕೊಡ್ರಿ ಸಾಹೇಬ್ರ, ನನಗ್ ಮೂಲ್ವ್ಯಾಧ ಆಗ್ಯದ್ರಿ,
ನಿನಗೇನಾಗೈತೆ ಒಲೆ? ಎಲ್ಲೇ ಒಲೆವ?
ತ್ರಾಸ ಭಾಳ. ಬರ್ರಿ ಸಾಹೇಬ್ರ, ಕೊಡಂಗಿಲ್ರಿ.
ಏ ಕೊಡಂಗಿಲ್ಲ,
ಸೈಡ್ ಬರ್ರಿ, ಬರ್ರಿ ಬರ್ರಿ ಮೇಡಮ್, ನೀವೇ ಬರ್ರಿ
ಸರ್ ಪಾಪ ರೀ.
ಬೇಕಿತ್ತ ಇದು.
ಬರ್ರಿ. ಮಳೆ ಕೆದ್ದದ ಕಿತ್ತರಿ ಹೋಗಿರಿ.
ಏ ಬುದ್ಧಿ ಬಿಡ್ತೋಡು. ಬಾಯ್ ಬಾಯ್, ಡಾಕ್ಟರ್ ಮುಂದೆ ಸುಳ್ಳು ಹೇಳಬಾರ್ದು, ಕರೆಕ್ಟ್ ಆಗಿ ಹೇಳು. ಏನಾಗೈತೆ ಅಂತ ಇಟ್ಟ ಮಂದಿಗೆ ತಿಳಿಯಂಗೆ ಹೇಳು.
ಸಂಡಾಸ್ ಹತ್ತಿದ್ರಿ,
ಹಾ,
ಸಂಡಾಸ್ ಹತ್ತಿದ್ರಿ.
ಸಂಡಾಸ್ ಐತೈತೆ. ಲೇ, ನಿನ್ನ ಮುಖ ನೋಡಿದ್ರೆ ನನಗೆ ಅನ್ಸವಲ್ದು.
ಏ ನೀವೇ ಡಾಕ್ಟರ್?
ಯಾಕೆ
ಸಂಡಾಸ್ ಏನ್ ಮುಖದಾಗ ಕಾಣ್ತದೇನ್ರಿ?
ಸಂಡಾಸ್ ಆಗತ್ತಂತ ಹೇಳಿದಲ್ಲ, ಹೆಂಗಾಗ್ತೈತಪ್ಪ?
ಹ್ಞೂನ್ರಿ, ಸೇಮ್ ಮೊಸರಿನಂಗ ಆಗ್ತದ ನೋಡ್ರಿ.
ಸಂಜೆ ಮುಂದೆ ಹೆಪ್ಪಕ್ಕಿದ್ದೆ ಮಗನ, ಸೇಟ್ ಮೊಸರಿನಂಗ ಆಗ್ತೈತಂತ ಮಗನ. ನಿನ್ನ ಆರೋಗ್ಯ ಕರೆ ಐತಿ, ಚೆಕ್ ಮಾಡ್ತೀನಿ ಬಾ. Control control.